B J ಪಿಯವರಿಗೆ, ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವ್ರಿಗೆ. ಯಾಕಂತಂದರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥವ್ರು, ಸೆಕ್ಯುಲರಿಸಮ್ ಪರ ಇಲ್ಲ ಅವರು, ಸಾಮಾಜಿಕ ನ್ಯಾಯದ ಪರ ಇಲ್ಲ. ಮೊದಲಿಂದಲೂ ಕೂಡ ಅವರು ಬಿ ಜೆ ಪಿಯವರು they are known as communal party, communal ಪಾರ್ಟಿಯವರು. So ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ. ಈಗ ಕನ್ವರ್ಷನ್ನು ಬಗ್ಗೆ ಕಾನೂನು ತಂದವರು ಯಾರು? ಹ್ಞೂ ಅವರೇ ಅಲ್ವಾ? ಬಿ ಜೆ ಪಿಯವರೇ ಅಲ್ವಾ? ಕೌ ಸ್ಲಾಟರ್ ಅಮೆಂಡ್ಮೆಂಟ್ ತಗೊಂಬಂದವ್ರು ಯಾರು? ಅವರೇ ಅಲ್ವಾ? ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಿಮ್ಮದು ವಿರೋಧ, ಆ ಬಿಲ್ಲಿಗೆ ವಿರೋಧ ನಾವು.
ಸೊ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೀವಿ.
ಸಂವಿಧಾನದಲ್ಲಿ ನಂಬಿಕೆ ಇರೋರು ನಾವು.
ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು ಸಂವಿಧಾನದ ಪ್ರಕಾರ.
Mendu news network, ಸತ್ಯದ ಕನ್ನಡಿ.